Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾನು, ನಮ್ಮ ಮಕ್ಕಳು, ನಮ್ಮ ಹಸ್ಬೆಂಡು ಎಲ್ಲ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ನನ್ನ ಮಗನಿಗೆ ಮುಡಿ ಕೊಡಬೇಕು ಅಂತ ಹರಕೆ ಮಾಡ್ಕೊಂಡಿದ್ವಿ. ಸೊ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ಬೆಟ್ಟಕ್ಕೆ ಬಂದ್ವಿ. ಬಂದ ತಕ್ಷಣ ಮಾದಪ್ಪ ಹುಲಿ ಮೇಲೆ ಕೂತಿರೋ ಒಂದು ಸ್ಟ್ಯಾಚು ಇದೆ. ಅದು ನೋಡಿದ್ರೆ ನಿಜವಾಗ್ಲೂ ದೇವ್ರು ಬರ್ತಾ ಇದೆ ಅನ್ನೋ ಥರನೇ ಇದೆ. ನೆಕ್ಸ್ಟ್ ದೇವಸ್ಥಾನದ ಹತ್ರ ಬಂದ್ವಿ. ಬಂದು ನನ್ನ ಮಗನಿಗೆ ಮುಡಿ ಕೊಡೋಕ್ಕೆ ಅಂತ ಕರ್ಕೊಂಡೋದ್ವಿ. ಅವನೇನು ಸಿಕ್ಕಾಪಟ್ಟೆ ಅಳ್ತಾ ಇದ್ದಾನೆ. ಮುಡಿ ಎಲ್ಲ ಕೊಟ್ಟಾಯಿತು, ಕರ್ಕೊಂಡು ಬರ್ತಾ ಇದ್ದೀವಿ. ಇವಾಗ ನೆಕ್ಸ್ಟ್ ಸ್ನಾನ ಮಾಡಿಸ್ಬೇಕು. ಮಮ್ಮಿ ಬಾಯೊಳಗಡೆ ಎಲ್ಲ ಕೂದಲು ಹೋಗಿದೆ ಅಂತ ಅಳ್ತಾ ಇದ್ದಾನೆ. ಮಮ್ಮಿ ನನ್ನ ಕೂದಲು ಬೇಕು, ಕೂದಲು ಬೇಕು ಅಂತ ಅಳ್ತಾ ಇದ್ದ. ಇವಾಗ ಸ್ನಾನ ಮಾಡೋಕೆ ಕರ್ಕೊಂಡೋದ್ರು ಅವರಪ್ಪ. ಇವಾಗ ಸ್ನಾನ ಮಾಡಿ ಇಬ್ಬರು ರೆಡಿ ಆದರು, ಅಣ್ಣ ತಮ್ಮ ಇಬ್ಬರೂ. ಇವಾಗ ದರ್ಶನಕ್ಕೆ ಹೋಗಬೇಕು. ಮಮ್ಮಿ ನಂದು ಒಂದು ಫೋಟೋ ತೆಗೀರಿ ಅಂತ ಅಂದ ನನ್ನ ಮಗ. ಮುಡಿ ಕೊಟ್ಟು ಸ್ನಾನ ಎಲ್ಲ ಆಯಿತು. ದರ್ಶನ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಬಿಸಿಲು ಸಿಕ್ಕಾಪಟ್ಟೆ ಇದೆ, ಸಂಡೇ ಆಗಿರೋದ್ರಿಂದ
ತುಂಬ ರಶ್ ಇದೆ ಮಾತ್ರ ದೇವಸ್ಥಾನ. ವೀಕೆಂಡಲ್ಲಂತೂ ಯಾವ ಟೆಂಪಲ್ಗೂ ಹೋಗಲೇಬಾರ್ದು ಅನ್ನಿಸ್ಬಿಡ್ತು, ಅಷ್ಟು ಜನ ಇದ್ದಾರೆ. ದೇವಸ್ಥಾನದ ಹಿಂದೆ ಮಾದಪ್ಪ ದೇವರು ಒಳಗಡೆ ಹೇಗಿದೆ ಅದೇ ಥರನೇ ಹಿಂದೆನೂ ದೇವ್ರು ಕೂರಿಸಿದ್ದಾರೆ. ನೆಕ್ಸ್ಟ್ ಫ್ರಂಟ್ ಸೈಡ್ಗೆ ಬಂದ್ವಿ. ಒಳಗಡೆ ಫೋನ್ ಯೂಸ್ ಮಾಡೋ ಹಾಗಿಲ್ಲ, ವಿಡಿಯೋ ಮಾಡಬೇಡಿ ಅಂದರು, ಸೊ ಮಾಡೋಕ್ಕಾಗಲಿಲ್ಲ.
ದರ್ಶನ ಎಲ್ಲ ಚೆನ್ನಾಗಾಯಿತು. 1 ಅವರ್ ಬೇಕಾಯಿತು ಒಳಗಡೆ ದರ್ಶನ ಮಾಡೋದಕ್ಕೆ, ತುಂಬ ರಶ್ ಇತ್ತು. ಅದೇ ಫ್ರಂಟ್ ಸೈಡಿಂದ ಬಸವಪ್ಪನ ದೇವರಿದೆಯಲ್ಲ, ಅಲ್ಲಿಗೆ ಹೋದ್ವಿ. ಅದು ಮುಗಿಸ್ಕೊಂಡು ನೆಕ್ಸ್ಟ್ ಊಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಹೋಗ್ತಾ ಇದ್ದೀವಿ. ಇಲ್ಲೂ ಅಷ್ಟೇ, ಇಲ್ಲೂ ತುಂಬ ರಶ್ ಇದೆ. ಸಂಡೇ ಮಾತ್ರ ಯಾವ ಟೆಂಪಲ್ಗೂ ಹೋಗ್ಬಾರ್ದು ಅನ್ನಿಸ್ಬಿಡ್ತು. ಇಲ್ಲೂ ಅಷ್ಟೇ, ಇಲ್ಲೂ 1 ಅವರ್ 2 ಅವರ್ ವೆಯ್ಟ್ ಮಾಡಿದ್ವಿ. ಆಮೇಲೆ ಊಟಕ್ಕೆ ಬಂದ್ವಿ. ಬಂದ ತಕ್ಷಣ ಊಟ ಹಾಕಿದರು. ನನ್ನ ಮಗ ಪಾಯಸ ಪಾಯಸ ಅಂತಿದ್ದ. ಅವ್ನು ಪಾಯಸದಲ್ಲೇ ಹೊಟ್ಟೆ ತುಂಬಿಸ್ಕೊಬಿಟ್ಟಿದ್ದಾನೆ, ಅನ್ನ ಹಾಕಿಸ್ಕೊಳ್ಳೇ ಇಲ್ಲ. ಪಾಯಸ, ಅನ್ನ, ಸಾಂಬಾರು, ಗೊಜ್ಜು ಎಲ್ಲ ಹಾಕಿದರು. ಊಟ ಮಾಡ್ಕೊಂಡ್ವಿ. ಊಟ ತುಂಬ ಚೆನ್ನಾಗಿತ್ತು. ಊಟ ಮಾಡ್ಕೊಂಡು ಹೊರಟ್ವಿ. ತುಂಬ ಚೆನ್ನಾಗಿತ್ತು ದರ್ಶನ. ಲೇಟಾದರೂ ಚೆನ್ನಾಗಿತ್ತು. ದೇವ್ರುಗಳ ಮೆರವಣಿಗೆ ಎಲ್ಲ ಮಾಡ್ತಿದ್ರು, ನೋಡಿದ್ವಿ ಒಂದು ಅರ್ಧ ಗಂಟೆ. ಅದಾದಮೇಲೆ ಹೊರಟ್ವಿ, ಹೋಗೋದು ಲೇಟಾಗುತ್ತೆ ಅಂತ. ನನ್ನ ಮಕ್ಕಳು ಆಟ ಸಾಮಾನು ಬೇಕು, ಆಟ ಆಡೋಕ್ಕೆ ಏನಾದರೂ ಬೇಕು ಅಂತ ಅಳ್ತಿದ್ದಾರೆ. ಮನೆಯಲ್ಲಿ ಅಷ್ಟೊಂದು ಆಟ ಸಾಮಾನುಗಳಿದೆ, ಅದೆಲ್ಲ ಬೇಡ, ಹೊಸ್ದು ಬೇಕು ಅಂತಾರೆ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Love you all.